Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಒಂದು ಕಂಪ್ಯೂಟರು embroidery ಮಿಷಿನಲ್ಲಿ ಏನು ಮಾಡಿರ್ತಾರಲ್ವ, ಅದೇ ಡಿಸೈನ್ನ ನಾವಿಲ್ಲಿ ಪಿಕೋ embroidery ಮಿಷಿನಲ್ಲಿ ಮಾಡ್ತಾಯಿದ್ದೀವಿ. ಅಂದರೆ ನಾನು ರಾಲ್ಸನ್ ಮಿಷಿನಲ್ಲಿ ಮಾಡ್ತಾಯಿದ್ದೀನಿ, ಓಕೆನಾ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಡಿಸೈನ್ನ ನಾನು ಇವತ್ತಿನವರೆಗೂ ನಿಮಗೆ ತೋರಿಸ್ಕೊಟ್ಟಿಲ್ಲ. ಆದರೆ ಇದು ಫಸ್ಟ್ ಡಿಸ್ ಮಾಡಿರೋದಾಗಿರುತ್ತೆ, ಅಂದರೆ ಹೊಸ ಡಿಸೈನ್, ಓಕೆನಾ. ಅಂದರೆ ನಾನು ತುಂಬ ಸರ್ತಿ ಹಾಕಿದ್ದೀನಿ ಡಿಸೈನು. ಅವರು ಕಸ್ಟಮರ್ಸ್ ಮ ಪದೇ ಪದೇ ಇದೇ ಡಿಸೈನ್ನ ಇಷ್ಟಪಟ್ಟು ಹಾಕಿಸ್ಕೊಳ್ಳೋದ್ರಿಂದ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ, ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ಇಲ್ಲಿ ನಾನು ಟೂ ಆ್ಯಂಡ್ ಹಾಫ್ ನಂಬರಲ್ಲಿ ಇಟ್ಕೊಂಡು, ಅಂದರೆ ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಒಂದು ಸ್ಯಾಟಿನ್ ಸ್ಟಿಚ್ನ ಫಸ್ಟು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಹಾಕ್ಕೊಂಡೆ. ಹಾಕ್ಕೊಂಡು ಜೊತೆಗೆ ಮತ್ತು ಅದನ್ನು ಟೂ ಟೈಮ್ಸ್ ಮಾಮೂಲಿ ನಾನು ರೆಗ್ಯುಲರಾಗಿ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಈ ಥರ ಎರಡು ಎರಡು ಸರ್ತಿ ಹಾಕ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ ಅಂದ್ಬಿಟ್ಟು ಅದೇ ರೀತಿ ಇಲ್ಲಿ ಹಾಕ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಇದಕ್ಕೆ ಯಾವುದೇ ರೀತಿ ಬಾಲ್ ಚೈನ್, ಸ್ಟೋನ್ ಚೈನು ಅಥವಾ ಸ್ಟೋನ್ಸ್ ಆಗಲಿ ಏನೂ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಬರೀ ಥ್ರೆಡ್ ವರ್ಕ್ ಅಷ್ಟೇ ಇರುತ್ತೆ. ಬರೀ ಥ್ರೆಡ್ ವರ್ಕ್ ಮಾಡ್ಕೊಳ್ಳೋದ್ರಿಂದನೂ ಅಷ್ಟೇ ವರ್ಕು ಯಾವತ್ತೂ ಹಾಳಾಗಲ್ಲ. ಮತ್ತು ಈ ನಡುವೆ ತುಂಬ ಜನ ಸ್ಟೋನ್ಸ್ ಎಲ್ಲ ಬೇಡ ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ನೀವು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ನೋಡ್ಬೋದು. ಕರೆಕ್ಟಾಗಿ ಒಂದೂವರೆ ಒಂದೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಟೇಪ್ ಇಟ್ಕೊಂಡು ಪಕ್ಕಕ್ಕೆ ಒಂದು ಹಾಫ್ ಆನ್ ಇಂಚ್ ಗ್ಯಾಪ್ ಬಿಟ್ಟು ಹಾಫ್ ಆನ್ ಇಂಚ್ ಗ್ಯಾಪಲ್ಲಿ ನೀವು ಒಂದೂವರೆ ನಂಬರ್ನಲ್ಲಿ ಒಂದೂವರೆ ಇಂಚಿಗೆ ಒಂದೊಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬರೆದು ಕೂಡ ತೋರಿಸ್ತೀನಿ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಒಂದೂವರೆ ಇಂಚಿಗೆ ನೀವು ಒಂದೊಂದು ಮಾರ್ಕ್ ಮಾಡಿಕೊಂಡು ಆಮೇಲೆ ನೋಡಿ ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಸರ್ಕಲ್ಗಳನ್ನ ಹಾಕ್ಕೊಳ್ಳಿ. ಅಲ್ಲಿ ನಮಗೆ ಮಧ್ಯದಲ್ಲಿ ಫ್ಲವರಿಗೆ ಮಧ್ಯದಲ್ಲಿ ಬರುವಂಥ ಒಂದು ಶೇಪ್ನ ನಾವು ಮಾಡ್ಕೋಬೋದು. ಇದು ಬಂದುಬಿಟ್ಟು ಹಾಫ್ ಆಫ್ ಸರ್ಕಲ್ ಬರೋ ರೀತಿ ಈ ಥರ ನೋಡಿ ಒಂದೊಂದು ಚಿಕ್ಕ ಚಿಕ್ಕ ಲೈನ್ ಹಾಕ್ಕೊಳ್ಳಿ. ನಿಮಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ, ಇಲ್ಲಾಂದರೆ ನಾವು ಹಾಗೆ ಕೂಡ ಮಾಡ್ಬೋದು. ಈ ಡಿಸೈನ್ಗೆ ಯಾವುದೇ ರೀತಿ ಮಾರ್ಕಿಂಗ್ ಏನು ಅವಶ್ಯಕತೆ ಇರಲ್ಲ, ಆದರೆ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ, ಓಕೆನಾ. ನೋಡಿ, ಈಗ ಒಂದು ಪುಟ್ಟ ಸರ್ಕಲ್ ಹಾಕ್ಕೊಂಡು ಅದಕ್ಕೆ ನಾವಿಲ್ಲಿ ನೀವು ಎಷ್ಟು ಚಿಕ್ಕದಾಗಿ ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಪೆಟಲ್ಸ್ನ ಹಾಕ್ಕೊಳ್ಳಿ. ಇಲ್ಲಿ ಪೆಟಲ್ಸ್ ಅಂತಂದರೆ ಸೇಮ್ ನಾವು ಲೀಫ್ ಎಲ್ಲ ಹಾಕ್ತೀವಲ್ವ ಅದೇ ಥರ ಝೀರೋಯಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ, ಝೀರೋಯಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗಿಬಿಟ್ಟು ಝೀರೋ ಒನ್ ಟೂ ತ್ರೀ ಮತ್ತು ತ್ರೀ ಟೂ ಒನ್ ಝೀರೋ ಅಲ್ಲಿಗೆ ರಿವರ್ಸ್ ಬಂದು ನಿಲ್ಲಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಲೀಫ್ಗೆ ತುಂಬ ಶಾರ್ಪ್ನೆಸ್ ಅನ್ನೋದೇನು ಕೊಡೋದಿಲ್ಲ, ಮಾಮೂಲಿ ರೌಂಡ್ ಶೇಪ್ ಬರೋ ಥರನೇ ಮಾಡ್ಕೊತೀವಿ ಮುಂದೆ ತುದಿಯಲ್ಲಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ನಾನು ಗೌರಿ ಹಬ್ಬದ ಬಟ್ಟೆಗಳನ್ನ ತುಂಬಾ ಸ್ಟಿಚ್ ಮಾಡಿದ್ದೆ ಫ್ರೆಂಡ್ಸ್, ಚೆನ್ನಾಗಿ ಬಂದಿದ್ದಾವೆ ಡಿಸೈನ್ಸ್ ಕೂಡ. ಮತ್ತು ಲಂಗ ಬ್ಲೌಸ್ ಆಗಿರ್ಬೋದು, ಲೆಹೆಂಗಾ ಪ್ರತಿಯೊಂದು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಎಲ್ಲರೂ ಸಖತ್ತಾಗಿದೆ ಅಂತೇಳಿ ಇಷ್ಟಪಟ್ಟರು. ಮತ್ತು ಮದುವೆ ಬ್ಲೌಸಸ್ನ ನಾನು ಸ್ಟಿಚ್ ಮಾಡಿದ್ದೆ. ನಾನಿವತ್ತು ಮಾರ್ಕಿಂಗ್ ವಿಡಿಯೋ ಹಾಕಬೇಕಂತ ಅಂದ್ಕೊಂಡಿದ್ದು ನಿಮಗೆ, ಅದಿನ್ನೂ ಪೂರ್ತಿ ಎಡಿಟಿಂಗ್ ಮಾಡಿರಲಿಲ್ಲ ನಾನು, ಅರ್ಧಂಬರ್ಧ ಆಗಿದೆ. ಸರಿ, ಲೇಟ್ ಆಗಿದೆ, ಈಗಾಗಲೇ ಒಂದು ಫಿಫ್ಟೀನ್ ಡೇಸ್ ಆಗಿಬಿಟ್ಟಿದೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ. ಸರಿ, ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ, ಮತ್ತೇನು ವೀಡಿಯೋಸ್ ಹಾಕ್ತಾ ಇಲ್ವಾ ಅಂಥೇಳಿ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಇದನ್ನು ತಕ್ಷಣಕ್ಕೆ ಎಡಿಟಿಂಗ್ ಮಾಡಿ ಒಂದು ವಾಯ್ಸ್ ಓವರ್ ಮಾಡಿ ನಿಮ್ಗೆ ಹಾಕ್ಕೊಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಅದನ್ನು ಹಾಕ್ಕೊಡ್ತೀನಿ. ಹೆವಿ ಡಿಸೈನ್ ಇದೆ, ಅವರು ಫೋಟೋ ಕೂಡ ನಂಗೆ ಕಳಿಸಿದ್ರು ಮತ್ತು ತುಂಬಾ ಚೆನ್ನಾಗಿ ಬಂದಿದೆ ವರ್ಕ್ ಅದು. ಅದು ಬ್ರೈಡಲ್ ವರ್ಕು ಒಟ್ಟಿನಲ್ಲಿ. ಅಂದರೆ ನಾವು ಅದನ್ನು ಥ್ರೆಡ್ಡು ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ಥ್ರೆಡ್ ವರ್ಕಲ್ಲಿ ನಾನು ಮಾಡಿಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನು. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಹಾಕ್ಕೊಡ್ತೀನಿ, ಓಕೆನಾ? ಈಗ ನೋಡಿ, ಇದು ಇಲ್ಲಿ ನಮಗೆ ಒಂದು ಫೈವ್ ಸೆವೆನ್ ಪೆಟಲ್ಸ್ ಬರೋ ಥರ ನಾವು ಮಾರ್ಕ್ನ ಮಾಡ್ಕೊಂಡಿದ್ದೀವಲ್ವ, ಆ ಮಾರ್ಕ್ ಮೇಲೇ ನೀವು ಪುಟ್ ಪುಟ್ಟದಾಗಿ ಈ ಥರ ಮಾಡ್ಕೊಂಬಂದರೆ ಚೆನ್ನಾಗಿ ಕಾಣುತ್ತೆ. ಇದು ಕಾಂಬಿನೇಷನ್ ಕೂಡ ಜಾಸ್ತಿ ಇರಲಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಆರೆಂಜು ಮತ್ತು ಪಿಂಕಲ್ಲಿ ಇತ್ತು ಸ್ಯಾರಿ. ಈ ಸ್ಯಾರಿ ಬಂದುಬಿಟ್ಟು ಕಾಂಬಿನೇಷನ್ ಜಾಸ್ತಿ ಇಲ್ಲದೆ ಇರೋದ್ರಿಂದ ಇಷ್ಟೇ ಇದಕ್ಕೆ ಮಾಡೋಕ್ಕೆ ಸಾಧ್ಯ ಆಗಿರೋದು. ಇದಕ್ಕೆ ಜೊತೆಗೆ ಒಂದು ಗೋಲ್ಡನ್ನ ನಾನು ಆ್ಯಡ್ ಮಾಡಿದ್ದೀನಿ, ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ ಅಷ್ಟೇ. ಆದರೆ ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡುವಂಥ ಡಿಸೈನು. ಯಾಕಂದರೆ ಅವ್ರು ಅದೇ ಥರ ಇರೋ ಡಿಸೈನೇ ನನಗೆ ತೋರಿಸಿದ್ದು. ನಾನು ಅದನ್ನು ಈ ಮಿಷಿನಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಈ ಮಿಷಿನಲ್ಲಿ ನೀವು ಯಾವ ಡಿಸೈನ್ ಬೇಕಿದ್ದರೂ ಮಾಡ್ಬೋದು ಅಂತ ಅಂದ್ಬಿಟ್ಟು. ಮುಂದೆ ಇನ್ನೂ ಒಂದು ಸರ್ಪ್ರೈಸ್ ಕಾದಿದೆ, ನೋಡೋಣ ಅದು ಏನಂತ ಹೇಳಿ ಸ್ವಲ್ಪ ದಿನಗಳಾದಮೇಲೆ ಹೇಳ್ತೀನಿ ನಾನು ಏನಂತ. ಅದಕ್ಕೆ ಎಲ್ಲ ಥರ ಒಂದು ಪ್ರಿಪ್ರೇಷನ್ಸ್ ನಡೀತಾ ಇದೆ, ನೋಡೋಣ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ನಾನು ಮುಂದೆ ಯಾವುದೆಲ್ಲ ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂಥೇಳಿ. ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಆಮೇಲೆ ನೆಕ್ಸ್ಟು ಯಾವಾಗಲಾದರೂ ಇನ್ನೂ ಸ್ವಲ್ಪ ದಿನ ಹೋದ್ಮೇಲೆ ನಂದು ಫುಲ್ಲು ಪ್ರಿಪ್ರೇಷನ್ಸ್ ಮುಗಿದ ಮೇಲೆ ನಾನು ಹೇಳ್ತೀನಿ ನಿಮಗೆ, ಓಕೆನಾ? ನೋಡಿ ಈಗ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಈ ಡಿಸೈನ್ ಏನು ಗೊತ್ತಾ ಫ್ರೆಂಡ್ಸ್, ನೀವು ಆಲ್ಮೋಸ್ಟ್ ಮಾಮೂಲಿ ಒಂದು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಅಂದರೆ ನಿಮ್ಮ ಏರಿಯಾಗಳಲ್ಲಿ ಏನು ರೇಟ್ ಇರುತ್ತೆ ಅದನ್ನು ನೋಡಿಕೊಂಡು ನೀವು ಈ ಡಿಸೈನ್ನ ಮಾಡಿಕೊಡ್ಬೋದು. ನಾನು ಈ ಡಿಸೈನ್ಗೆ ಫೈವ್ ಹಂಡ್ರೆಡ್ ಏನೋ ತೊಗೊಂಡಿದ್ದೀನಿ ಅಷ್ಟೇ. ಇದು ಬಟ್ಟೆ ಅವ್ರು ನನಗೆ ಕೊಟ್ಟು ತುಂಬಾ ದಿನಗಳಾಗ್ಬಿಟ್ಟಿತ್ತು, ತುಂಬ ದಿನ ಅಲ್ಲ, ತುಂಬ ತಿಂಗಳುಗಳೇ ಆಗಿತ್ತು. ಅವ್ರದ್ದು ಅರ್ಜೆಂಟ್ ಇಲ್ಲ ಅಂತ ಹೇಳಿದ್ದಕ್ಕೆ ಏನೂ ಅಷ್ಟು ಇದು ಮಾಡಿರಲಿಲ್ಲ. ನೋಡಿ ಇಲ್ಲಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಇಲ್ಲಿ ಮೂರು ಮೂರು ಬುಟ್ಟನ ಹಾಕ್ಕೋತಾ ಇದ್ದೀನಿ ನಾನು. ನಿಮಗೆ ವಿಡಿಯೋದಲ್ಲಿ ಈ ಬುಟ್ಟಗಳು ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಆದರೆ ರಿಯಲಾಗಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿ, ನೀವು ಈ ಬಳ್ಳಿ ಶೇಪ್ ಮಾಡ್ತಿದ್ದೀವಲ್ವ, ಅದನ್ನು ಒಂದು ಆಪೋಸಿಟ್ ಮಾಡ್ಕೋಬೇಕಾಗತ್ತೆ, ಒಂದು ಆ ಕಡೆಗೆ ಒಂದು ಈ ಕಡೆಗೆ. ನೋಡಿ, ಆ ಕರು ಶೇಪಲ್ಲಿ ತಿರುಗಿಸ್ತೀವಲ್ವ, ಆವಾಗ ಅದನ್ನು ಶೇಪ್ನ ಆಚೆ ಈಚೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಆನ್ಲೈನಲ್ಲಿ ಬಟ್ಟೆಗಳು ಕಳಿಸ್ಕೊಟ್ರೆ ಯಾರಾದರೂ ಅದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡುವಂಥದ್ದು ಮಾಡ್ತೀವಿ. ಯಾರಾದರೂ ಟೈಲರ್ಗಳು ಕೊಡುವಂಥ ಇಂಟ್ರೆಸ್ಟ್ ಇದ್ದರೆ ಕೊಡ್ಬೋದು, ಓಕೆನಾ? ಮಾಡಿಕೊಡ್ತೀವಿ ವರ್ಕನ್ನ. ಮತ್ತು ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಸ್ವಲ್ಪ ಕೆಲಸ ಬ್ಯುಸಿ ಇರೋದ್ರಿಂದ ವಿಡಿಯೋಗಳು ಹಾಕೋಕ್ಕಾಗ್ತಾ ಇರಲಿಲ್ಲ. ಮತ್ತು ಮೊನ್ನೆನೂ ಅಷ್ಟೇ, ನಿನ್ನೆ ನನಗೊಬ್ಬರು ಕಮೆಂಟ್ ಹಾಕಿದ್ದಾರೆ, ಏನಂತಂದರೆ ನನ್ನ ಹತ್ರ ಉಷಾ ಟೈಲರಿಂಗ್ ಮಿಷಿನ್ ಇದೆ, ಅದರಲ್ಲಿ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದಾ ಅಂತ ಅಂದ್ಬಿಟ್ಟು ಹಾಕಿದ್ದೀರಾ. ಆದರೆ ಆ ಮಿಷಿನಲ್ಲಿ ವರ್ಕ್ ಮಾಡೋಕ್ಕೆ ಬರಲ್ಲ. ಯಾಕೆಂದರೆ ಪಿಕೋ ಮಿಷಿನಲ್ಲಿ ಒಂದು ಪಕ್ಷ ನಾವು ಅಟ್ಲೀಸ್ಟ್ ಅದು ಸೆಟ್ಟಿಂಗಾದ್ರು ಚೇಂಜ್ ಮಾಡಿಸಿ ಏನೋ ಒಂದು ಮಾಡಿ ಮಾಡ್ಬೋದು. ಆದರೆ ಟೈಲರಿಂಗ್ ಮಿಷಿನಲ್ಲಿ ಯಾವುದೇ ಕಾರಣಕ್ಕೂ ನಾವು ಎಂಬ್ರಾಯ್ಡ್ರಿ ವರ್ಕ್ ಅಂತ ಹಾಕೋಕ್ಕೆ ಬರಲ್ಲ, ಓಕೆನಾ? ಹಾಗಾಗಿ ನೀವೇನಪ್ಪ ಅಂತಂದರೆ embroidery ಮಿಷಿನೇ ತೊಗೊಂಡು ಮಾಡಬೇಕಾಗತ್ತೆ. ಮತ್ತು ಇನ್ನೊಬ್ಬರು ನನಗೆ ಫೋಟೋಸ್ ಕೂಡ ಕಳಿಸಿದ್ದಾರೆ, ಮೇಡಮ್ ಮಿಷಿನ್ ಈ ಥರ ಇದೆ ನಂದು, ಜಾಕರ್ಡ್ ಹಾಕ್ಕೊಟ್ಟಿದ್ದಾರೆ, ಏನಾಗಲ್ವಾ, ಸ್ಟ್ರೆಂತಾಗಿದೆಯಾ ಮಿಷಿನ್ ಅಂತ ಅಂದ್ಬಿಟ್ಟು. ಟ್ರೈ ಮಾಡಿ ನೋಡಿ. ಆದರೆ ಕಲಿಯೋರೆಲ್ಲ ಅಷ್ಟೇ, ನಾನು ಹೇಳೋದು ಯಾರೇ ಆದ್ರೂ ಕಲೀರಿ ಅಷ್ಟೇ, ಅಂದರೆ ಇಷ್ಟಪಟ್ಟು ಕಲೀರಿ. ಕೆಲಸ ಚೆನ್ನಾಗಿ ಕಲಿತ್ರೆ ನಿಮಗೆ ಒಳ್ಳೇದಲ್ವ. ಅಟ್ಲೀಸ್ಟ್ ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಬೇರೆಯವ್ರ ಬಟ್ಟೆಗಳಿಗೆ ನಾವು ಮಾಡಿಕೊಡ್ತೀವೋ ಮಾಡಲ್ವೋ ಅದು ಸೆಕೆಂಡ್ರಿ, ಆದರೆ ನಮ್ಮ ಬಟ್ಟೆಗಳಿಗಾದರೂ ನಾವು ಮಾಡ್ಕೋಬಹುದಲ್ಲ. ಇವಾಗ ಹೊರಗಡೆ ಹೋಗಿ ನಾವು ಅವರು ವರ್ಕ್ ಮಾಡಿಸಿ ನಾವು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ತುಂಬಾ ದುಡ್ಡು ಕೊಡಬೇಕಾಗತ್ತೆ. ಅದ್ರ ಬದಲಿಗೆ ನಮ್ಮ ಬಟ್ಟೆಗೆ ನಾವೇ ವರ್ಕ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದಲ್ಲ. ಹಾಗಾಗಿ ಕಲ್ತ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ವರ್ಕಂತೂ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಇದಕ್ಕೆ ಯಾವ thread ball chain stone chain ಕೂಡ ಹಾಕಿಲ್ಲ, ಯಾವ ಸ್ಟೋನ್ಸ್ ಕೂಡ ಹಾಕಿಲ್ಲ, ಬರೀ ಥ್ರೆಡ್ ವರ್ಕು. ಬೇಕಿದ್ದರೆ ನೀವು ಹಾಕ್ಕೋಬೋದು. ಈ ಥರ ಡಿಸೈನ್ಸ್ ಎಲ್ಲ ಕೆಲವೊಂದು ಡ್ರೆಸ್ಗಳಿಗೂ ಕೂಡ ನಾವು ಹಾಕ್ಬೋದು. ಮತ್ತು ಡ್ರೆಸ್ಸು, ಬ್ಲೌಸು, ಈ ಮಕ್ಕಳದ್ದು ಬ್ಲೌಸ್ಗಳೆಲ್ಲ ಬರುತ್ತಲ್ವ, ಅದಕ್ಕೆ ಎಲ್ಲದಕ್ಕೂ ಹಾಕ್ಬೋದು ಈ ಥರ ಡಿಸೈನ್ಸು. ಒಟ್ಟಿನಲ್ಲಿ ಕೆಲಸ ಕಲಿಯೋವರೆಗಿನ, ಕಲ್ತ ಮೇಲೆ ಎಲ್ಲದಕ್ಕೂ ಹಾಕ್ಬೋದು. ಓಕೆನಾ ಫ್ರೆಂಡ್ಸ್? ನೋಡಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆನಾ? Take care, bye bye, thank.